ನಾನು ಮಾಡಿರುವಂಥ ಇಷ್ಟು ಸಿನಿಮಾಗಳಲ್ಲಿ ಮೊದಲನೇ ಬಾರಿ ಒಂದು ವಿಭಿನ್ನವಾದಂಥ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಒಂದು 20-22 ವರ್ಷದ ಸ್ನೇಹಿತ ಇವತ್ತು ಪ್ರೊಡ್ಯೂಸರ್ ಆಗಿ ಅವರ ಒಂದು ಬ್ಯಾನರಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂದರೆ ನಂದು ದೊಡ್ಡ ಖುಷಿ. ಒಂದು ಅದು ನಮ್ಮ ಯೋಗಿ, ಅದರ ಜೊತೆಗೆ ಕಾರ್ತಿಕ್ ಅವರು ಕೂಡ ಕೈ ಜೋಡಿಸಿ KRG ಅಂತ ಒಂದು ದೊಡ್ಡ ಸಂಸ್ಥೆ ಇವತ್ತು ಮಾಡ್ಕೊಂಡಿದ್ದಾರೆ. ಸೊ ಇವರು ಫೋನ್ ಮಾಡಿ ಹೇಳಿದ ಮೇಲೆ ನನಗೆ ವಿವೇಕ್ ಅವರು ಬಂದು ಕಥೆನ ಹೇಳ್ತಾರೆ. ಕಂಪ್ಲೀಟ್ ಸಿನಿಮಾ ಒಂದು ಮೈಸೂರಲ್ಲಿ ನಡೆಯುವಂಥ ಒಂದು ಸಿನಿಮಾ. ನಾನು ಇಲ್ಲಿವರೆಗೂ ಯಾವುದು ಮೈಸೂರು ಭಾಗದಲ್ಲಿ ನಡೆಯುವಂಥ ಒಂದು ಕಥೆನ ನಾನು ಚೂಸ್ ಮಾಡಿರಲಿಲ್ಲ. ಒಂದು ಒಳ್ಳೆ ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಾರೆ. ಹೋಪ್ಫುಲಿ ಅದಕ್ಕೆ ಜೀವ ತುಂಬುವಂಥ ಎಲ್ಲ ಪ್ರಯತ್ನ ನಾನು ಮಾಡ್ತೀನಿ. ಆಮೇಲೆ ಸಂಚಿತ್ ಅವ್ರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಮೊದಲನೇ ಬಾರಿ ಅವರು ಪಾದಾರ್ಪಣೆ ಮಾಡಿದ್ದಾರೆ ನಮ್ಮ ಸಿನಿಮಾ ರಂಗಕ್ಕೆ. ನಾನು ನೋಡಿದಾಗ ಅವರು ರೆಡಿಯಾಗಿ ಅಮೆರಿಕಾಗೆ ಸಿನಿಮಾ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೊರಟಿದ್ದ ದಿನ ನಾನು ನೋಡಿದ್ದು. ಮತ್ತು ಇವತ್ತು ಅವರ ಮುಹೂರ್ತದ ದಿನ ನಾನು ಸಿಗ್ತಾ ಇದ್ದೀನಿ. ತುಂಬ ಒಳ್ಳೊಳ್ಳೆ ಎಕ್ಸೈಟಿಂಗ್ ವಿಷಯಗಳು ಇದರಲ್ಲಿದೆ. ಹೋಗ್ತಾ ಹೋಗ್ತಾ ಪ್ರತಿಯೊಂದೂ ನಮ್ಮ ಡೈರೆಕ್ಟ್ರು ಹೇಳ್ತಾ ಹೋಗ್ತಾರೆ. ಆಮೇಲೆ special thanks to our captain Sudeep ಅವರು. ನನಗೂ ಗೊತ್ತಿರಲಿಲ್ಲ ಅವರು ಇಷ್ಟೊಂದು ಇನ್ವಾಲ್ವ್ ಆಗಿ ಈ ಕಥೆನ ತುಂಬ ಚೆನ್ನಾಗಿ ಡೈರೆಕ್ಟರ್ ಡಿಪಾರ್ಟ್ಮೆಂಟ್ ಜೊತೆ ಕೂತ್ಕೊಂಡು ಪ್ರತಿಯೊಂದಕ್ಕೂ ಅವ್ರ ಇನ್ವಾಲ್ವ್ಮೆಂಟು ತುಂಬ ಎದ್ದು ಕಾಣುತ್ತೆ. ಹೋಗ್ತಾ ಹೋಗ್ತಾ ನಿಮಗೆಲ್ಲ ಗೊತ್ತಾಗುತ್ತೆ. So thank you, thank you so much for the complete team. ಆಮೇಲೆ ನಮ್ಮ ಓಕೆ ಸರ್ ಓಕೆ ಅಂತ ಮಾಡಿದಾಗ ನಾನು ಚಂದ್ರು ಸರು ಇಬ್ಬರು ವರ್ಕ್ ಮಾಡಿದ್ವಿ. 20 ವರ್ಷದ ನಂತರ ಮತ್ತೆ ಈ ಸಿನಿಮಾದಲ್ಲಿ ಮತ್ತೆ ವರ್ಕ್ ಮಾಡ್ತಾ ಇದ್ದೀವಿ. Thank you to the entire team. Thank you.